ಹಾಯ್ ಎಲ್ಲರಿಗೂ ನಮಸ್ಕಾರ. KL&KA ರೆಸಿಪೀಸ್ಗೆ ಸ್ವಾಗತ. ನನ್ನ ಹೆಸರು ಪೃಥ್ವಿ. ಇದು ನನ್ನ ಮೊದಲನೇ ಕುಕ್ಕಿಂಗ್ ವ್ಲಾಗ್ ಆಗಿರುತ್ತೆ. ನಾನು ಇವತ್ತು 15ರಿಂದ 20 ನಿಮಿಷದಲ್ಲಿ ಹೇಗೆ ಗುಲಾಬ್ ಜಾಮೂನ್ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ ಬಂದು ನಾನಿಲ್ಲಿ MTR gulab jamun packet ತೊಗೊಂಡಿದ್ದೀನಿ. ನೀವು ಬೇರೆ ಯಾವುದಾದ್ರೂ ಬ್ರ್ಯಾಂಡ್ ತೊಗೊಳ್ಬೋದು. ಇದನ್ನು ಒಂದು ಪ್ಲೇಟ್ಗೆ ಹಾಕ್ಕೊತಿದ್ದೀನಿ. ಹಾಕ್ಕೊಂಡ್ಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಫಿಂಗರಲ್ಲಿ ಮಾತ್ರ ಇದನ್ನು ಈ ರೀತಿ ಜೆಂಟಲಾಗಿ ಕಲಿಸ್ಬೇಕು. ನೀವು ತುಂಬ ಪ್ರೆಸ್ ಮಾಡಿ ಎಲ್ಲ ಕಲಿಸಿದ್ರೆ ಎಣ್ಣೆಲಿ ಹಾಕಿದ್ಮೇಲೆ ಅದು ತುಂಬ ಗಟ್ಟಿ ಆಗಿಬಿಡುತ್ತೆ, ಚೆನ್ನಾಗಲ್ಲ. ಆದ್ದರಿಂದ ಫಿಂಗರಲ್ಲಿ ಮಾತ್ರ ಕಲಿಸ್ಕೊಂಡು 5 ನಿಮಿಷ ರೆಸ್ಟ್ ಮಾಡಲಿಕ್ಕೆ ಅಂತ ಬಿಡಿ ಅದನ್ನು. ನಂತರ ಒಂದು ಪಾತ್ರೆಗೆ 2.5 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. 1 ಗ್ಲಾಸ್ ಶುಗರ್ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಹಾಕಿದ್ಮೇಲೆ 7ರಿಂದ 8 ನಿಮಿಷ ಈ ರೀತಿ ಕುದಿಲಿಕ್ಕೆ ಬಿಡಿ. ಆದಮೇಲೆ ಒಂದೆಳೆ ಪಾಕ ಬರುತ್ತೆ. ನಂತರ ಫ್ಲೇಮ್ ಆಫ್ ಮಾಡಿ ಪಕ್ಕಕ್ಕೆ ಎತ್ತಿಟ್ಕೊಳ್ಳಿ. ನೆನೆಲಿಕ್ಕೆ ಅಂತ ಇಟ್ಟಿದ್ದ ಹಿಟ್ಟನ್ನು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿ ಈ ರೀತಿ ಒಂದೊಂದೇ ಎಣ್ಣೆಯಲ್ಲಿ ಬಿಡಿ. ನೀವು ಒಟ್ಟಿಗೆ ಹಾಕಿದ್ರೆ ಅಂಟ್ಕೊಂಡು ಬಿಡುತ್ತೆ ಅದು. ಸ್ವಲ್ಪ ಕಲರ್ ಡಾರ್ಕ್ ಆಗಿಯೇ ಇರಲಿ. ಅದು ಶುಗರ್ ಸಿರಪ್ ಒಳಗಡೆ ಹಾಕಿದ್ಮೇಲೆ ಕಲರ್ ಲೈಟ್ ಆಗುತ್ತೆ, ಡಿಮ್ ಆಗುತ್ತೆ. ನೋಡಿದ್ರಲ್ಲ ಈ ರೀತಿ ಹೇಗೆ ಸುಲಭವಾಗಿ ಗುಲಾಬ್ ಜಾಮೂನ್ ಮಾಡೋದು ಅಂತ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.